ಜೂನ್ 17ರಂದು ಬಕ್ರೀದ್ ಹಬ್ಬ ಆಚರಿಸಲಾಗ್ತಾ ಇದೆ. ಈ ಹಿನ್ನೆಲೆಯಲ್ಲಿ shivamogga ದಲ್ಲಿ ಯಾವುದೇ ರೀತಿಯ ಅಹಿತಕರ ಘಟನೆ ನಡೆಯದಂತೆ ಶಾಂತಿ ಸಭೆಯನ್ನ ಈ ದಿನ ನಡೆಸಲಾಯಿತು. ಡಿಎಆರ್ ಹಾಲ್ನಲ್ಲಿ ಡಿಸಿ ಗುರುದತ್ ಹೆಗಡೆ ಮತ್ತು ಎಸ್ಪಿ ಮಿಥುನ್ ಕುಮಾರ್ ಅವರ ನೇತೃತ್ವದಲ್ಲಿ ಸಭೆಯನ್ನ ನಡೆಸಲಾಯಿತು. ರಂಜಾನ್ ಹಬ್ಬದಲ್ಲಿ ಬಲಿದಾನವಿರಲ್ಲ, ಆದರೆ ಬಕ್ರೀದ್ ಹಬ್ಬದಲ್ಲಿ ಇದೆ. ಅನ್ಯ ಕೋಮಿನವರಿಗೆ ತೊಂದರೆ ಆಗದಂತೆ, ಕುರ್ಬಾನಿ ಮತ್ತು ನಮಾಜ್ಗೆ ತೊಂದರೆಯಾಗದಂತೆ ಹಬ್ಬ ಆಚರಣೆ ನಡೆಯುತ್ತೆ. ಸಣ್ಣ ಪುಟ್ಟ ಸಮಸ್ಯೆ ಕಂಡು ಬಂದರೂ ಅನ್ಯ ಕೋಮಿನವರು ಸಹಕರಿಸುವಂತೆ bhadravathi ಯ ಮುಸ್ಲಿಂ ಮುಖಂಡರು ಕೇಳಿಕೊಂಡ್ರು. ಎಸ್ಪಿ ಮಿಥುನ್ ಕುಮಾರ್ ಮಾತನಾಡಿ, ಹಬ್ಬ ಆಚರಣೆಯನ್ನ ವಿಜೃಂಭಣೆಯಿಂದ ಮಾಡಬೇಕು, ಯಾರು ಕೂಡ ಹಬ್ಬ ಮಾಡೋಲ್ಲ, ಹಬ್ಬ ಮಾಡುವವರಿಗೆ ಸಹಕರಿಸೋಣ, ಶಾಂತಿಯುತವಾಗಿ ಹಬ್ಬ ಆಚರಣೆ ಆಗಬೇಕು ಎಂಬ ಸಂದೇಶವನ್ನ ನೀಡಿದ್ರು.
ಖಂಡಿತ ಯಾವ ಜನಾಂಗ
ಇರುವ ಎಲ್ಲ ಮುಖ್ಯಾಧಿಕಾರಿಗಳಿಗೂ ಸ್ವಾಗತ ಬಯಸುತ್ತಾ.
ಜೀವನ ಮಾಡೋಣ. ಆ ಮೂಲಕ ಯಾವುದೇ ಸಮಸ್ಯೆಗಳು ನಗರದಲ್ಲಿ ಉದ್ಭವ ಆಗದಂಗೆ.
ಸೊ ಹಬ್ಬ ಏನಿದೆ ನಾವು ಎಲ್ಲ ಜೊತೆಗೆ ಆಚರಿಸಬೇಕು. ಹಬ್ಬಕ್ಕೆ ಇನ್ನೊಂದು ಕಮ್ಯುನಿಟಿಯವರು ಪ್ರೊಟೆಕ್ಷನ್ ಅಲ್ಲ, ಇನ್ನೊಂದು ಕಮ್ಯುನಿಟಿಯವ್ರ ಜೊತೆಗೆ ಆಚರಿಸುವ ಹಾಗೆ ಆಗ್ಬೇಕು ಅನ್ನೋದು ನಮ್ದು ಆಶಯ. ನಾನೇ ಚಿಕ್ಕನಿಂದ ಬೆಳೀತಾ ಇರ್ಬೇಕಾದ್ರೆ ಬೇರೆ ಎಲ್ಲ ಧರ್ಮದ ಹಬ್ಬಗಳಲ್ಲಿ ನಾನು ಭಾಗಿಯಾಗ್ತಾ ಇದ್ದೆ. ನಾವು ಈದ್ ಬಂದ್ರೆ ನಮ್ಗೆ ನಮ್ಮ ಫ್ರೆಂಡ್ಸ್ ಬಂದ್ಬಿಟ್ಟು ಸ್ವೀಟ್ ಕೊಡ್ತಿದ್ರು, ನೀವು ವೆಜಿಟೇರಿಯನ್ಸ್ ಇದ್ದೀರಾ ಸ್ವೀಟ್ ತಗೊಳ್ಳಿ ಅಂತ ಕೊಡ್ತಿದ್ರು. ಕ್ರಿಸ್ಮಸ್ ಬಂದ್ರೆ ಕ್ರಿಸ್ಮಸ್ ಕೇಕ್ ತಂದು ಕೊಡ್ತಿದ್ರು. ನಮಗೆ ಖುಷಿಯಿಂದ ನಾವು ಆಚರಣೆ ಮಾಡ್ತಾ ಇದ್ವಿ. ಅವಾಗ ಆ ಮಕ್ಕಳಲ್ಲಿರೋ ಒಂದು ಸೆನ್ಸಿಟಿವಿಟಿ ನಾವು ದೊಡ್ಡವರಾದಾಗ ನಾವು ಕಳ್ಕೊಂಡ್ಬಿಟ್ಟಿದ್ವಿ ಅಂತ ಹೇಳಿ ನನಗೆ ಕೆಲವೊಂದ್ಸತ ಅನ್ಸೋದು ಹೌದು. ಸೊ ಆ ದೃಷ್ಟಿಯಿಂದ ಹೇಳಿದಾಗ ನಿಮ್ಗೆ ಅಡ್ಮಿನಿಸ್ಟ್ರೇಷನ್ ಇಂದ ಹಬ್ಬ ಆಚರಿಸಲಿಕ್ಕೆ ಏನೇನು ಸಹಕಾರ ಬೇಕು ಅದನ್ನೆಲ್ಲ ನಾವು ಖಂಡಿತ ಮಾಡ್ಕೊಡ್ತೀವಿ. ಹೇಗೆ ಇಲ್ಲಿ shivamogga ಕಾರ್ಪೊರೇಷನ್ ಅಲ್ಲಿ ವ್ಯವಸ್ಥೆ ಮಾಡ್ಕೊಂಡಿದ್ದಾರೆ, ಅದೇ ರೀತಿ ಬೇರೆ ಬೇರೆ ಅರ್ಬನ್ ಲೋಕಲ್ ಬಾಡೀಸ್ ಅಲ್ಲಿ ಬೇರೆ ಬೇರೆ ಕಡೆಯಲ್ಲಿ ಮತ್ತೆ ಗ್ರಾಮೀಣ ಮಟ್ಟದಲ್ಲೂ ಸಹಿತ ಮಾಡ್ಕೊಡ್ಲಿಕ್ಕೆ ನಾವು ಎಲ್ಲ ಇನ್ಸ್ಟ್ರಕ್ಷನ್ ಕೊಡ್ತಾ ಇದೀವಿ. ಅದೇ ರೀತಿ ತಾವು ಸಹಿತ ಶಾಂತಿಯುತವಾಗಿ ಒಳ್ಳೆ ರೀತಿಯಿಂದ ಒಳ್ಳೆ ಒಂದು ಧಾರ್ಮಿಕ ಮನೋಭಾವದಿಂದ ಇದನ್ನ ಆಚರಣೆ ಮಾಡಿ ಮತ್ತೆ ಎಲ್ಲ ಕಮ್ಯುನಿಟಿಯವರು ಸೇರ್ಕೊಂಡು ಒಳ್ಳೆ ರೀತಿಯಿಂದ ಇದನ್ನ ಆಚರಣೆ ಮಾಡಿ ನಮ್ಮ ಒಂದು ಹಬ್ಬಕ್ಕೂ ಒಂದು ಮೆರುಗು ಬರ್ತದೆ ಇದರಿಂದ ಅಂತ ಹೇಳಿ ನಾನು ಹೇಳಲಿಕ್ಕೆ ಬಯಸ್ತೇನೆ. ಈಗಾಗಲೇ SP ಅವರು ಸಹಿತ ಹೇಳಿದ್ರು, ಯಾವುದೇ ಒಂದು ತಮ್ಮ ಲೊಕ್ಯಾಲಿಟಿಯಲ್ಲಿ ಅಹಿತಕರ ಘಟನೆ ಆಗದಿದ್ದಂಗೆ ನೋಡ್ಕೊಳ್ಳೋದು ತಾವು ಮುಖಂಡರಿದ್ದೀರಿ, ತಮ್ಮದು ಜವಾಬ್ದಾರಿ ಆಗ್ತದೆ. ತಾವು ಸಹಿತ ತಮ್ಮ ಸಮಾಜದವರಿಗೆ, ಅದರಲ್ಲೂ ಯುವ ಪೀಳಿಗೆಯವರಿಗೆ ಸ್ವಲ್ಪ ತಿಳಿಸಿ ಕೂಡಿಸಿ ಹೇಳ್ಬೇಕಾಗ್ತದೆ. ನಾವು ಏನ್ ನೋಡ್ತಾ ಇದೀವಿ, ಯಾವುದೇ ಒಂದು ಚಿಕ್ಕ ಚಿಕ್ಕ ಘಟನೆ ಆದಾಗೂ ಸಹಿತ ಈಗ ಯುವಕರು ಎಸ್ಪೆಷಲಿ ಸೋಷಿಯಲ್ ಮೀಡಿಯಾದಲ್ಲಿ ಅದನ್ನ ಆ ಸುದ್ದಿ ನಿಜ ಇದೆಯೋ ಸುಳ್ಳಿದೆಯೋ ಅಂತ ನೋಡ್ಕೊಳ್ಳಾರ್ದೆ ಅದನ್ನ ಹಂಚ್ಕೊಳ್ಳೋದನ್ನ ನೋಡ್ತಾ ಇದೀವಿ. ನೀವು ನಿಜವಾಗ್ಲೂ ಸಮಾಜ ಸುಧಾರಣೆ ಮಾಡ್ಬೇಕಂತಂದ್ರೆ, ಒಂದು ತಪ್ಪನ್ನು ಸರಿ ಮಾಡ್ಕೋಬೇಕಂತಂದ್ರೆ ಅದನ್ನ ಕನ್ಸರ್ನ್ ಅಥಾರಿಟೀಸ್ ಯಾರು ಇರ್ತಾರೆ, ಅದು ಯಾರು ಅದಕ್ಕೆ ಸಂಬಂಧಪಟ್ಟವ್ರು ಇರ್ತಾರೆ, ಅವರಿಗೆ ನೀವು ಮಾಹಿತಿ ನೀಡಿ. ನಮಗಾಯ್ತು, ಪೊಲೀಸ್ ಅವರಿಗಾಯ್ತು, ಅಥವಾ RTO ಬರ್ತಾರೆ ಅವ್ರಿಗೂ ಜವಾಬ್ದಾರಿ ಇರ್ತದೆ, ಅಥವಾ ವೆಟರ್ನರಿ ಡಿಪಾರ್ಟ್ಮೆಂಟ್ ಅಫಿಷಿಯಲ್ಸ್ ಇರ್ತಾರೆ ಅವರಿಗೆ ಜವಾಬ್ದಾರಿ ಇರ್ತದೆ. ಅವರ ಗಮನಕ್ಕೆ ತಂದ್ರೆ ಯಾವುದೇ ರೀತಿ ಸಮಸ್ಯೆ ಇದ್ದಲ್ಲಿ ಅವರು ಅದನ್ನ ಪರಿಶೀಲನೆ ಮಾಡ್ತಾರೆ, ತಪ್ಪಾಗಿದ್ರೆ ಅದನ್ನ ತಿದ್ಕೊಳ್ಳೋದಕ್ಕೆ ಅದ್ರ ಮೇಲೆ ಆಕ್ಷನ್ ತಗೊಳ್ಳಿಕ್ಕೆ ಮಾಡ್ತಾರೆ.
ಅದ್ರ ಬದಲಾಗಿ ತಾವು ಸೋಷಿಯಲ್ ಮೀಡಿಯಾದಲ್ಲಿ ಅದನ್ನ ಹಂಚ್ಕೊಳ್ತಾ ಹೋದ್ರೆ ಅದು ಸರಿ ಇದೆಯೋ ತಪ್ಪಿದೆಯೋ, ಸುಳ್ಳು ಸುದ್ದಿನೋ ಸತ್ಯವಾದ ಸುದ್ದಿನೋ ಅಂತಲೂ ತಾವು ಪರಿಶೀಲನೆ ಮಾಡದೆ ಅದನ್ನ ಹಬ್ಬಿಸ್ತಾ ಹೋದ್ರೆ ಅದರಿಂದ ಬೇರೆಯವರಿಗೆ ಪ್ರಚೋದನೆ ಆಗುತ್ತೆ ಹೊರತು ನಮಗೆ ಸಮಾಜ ಏನು ಅದರಿಂದ ಉದ್ಧಾರ ಆಗಲ್ಲ. ಸೊ ಆದ್ದರಿಂದ ದಯವಿಟ್ಟು ಯಾವುದೇ ಒಂದು ನ್ಯೂಸ್ ಅನ್ನ ತಾವು ಫಾರ್ವರ್ಡ್ ಮಾಡ್ತೀರಾ, ಹಂಚ್ಕೊಳ್ತೀರಾ ಅಂದಾಗ ಅದರ ಸತ್ಯಾಸತ್ಯತೆ ಬಗ್ಗೆ ತಿಳ್ಕೊಳ್ಳಿ, ಅದನ್ನ ಕನ್ಸರ್ನ್ಡ್ ಅಥಾರಿಟೀಸ್ ಗಮನಕ್ಕೆ ತೆಗೆದುಕೊಳ್ಳಿ. ಒಂದು ಜವಾಬ್ದಾರಿಯುತವಾಗಿ ಎಲ್ಲರೂ ಅದನ್ನ ಒಂದು ನಮ್ಮ ಸಾಮಾಜಿಕ ಒಂದು ಸುಧಾರಣೆ ಮಾಡೋ ಮನಸ್ಥಿತಿಯಲ್ಲಿ ನೋಡಿ ಅಂತ ಹೇಳಿ ತಮ್ಗೆ ಹೇಳ್ತೀನಿ. ಮತ್ತೆ ಕೊನೆಗೆ ಒಳ್ಳೆಯಿಂದ ಆಚರಿಸಿ, ಅದರದ್ದು ಏನೇನು ಸಮಸ್ಯೆ ತಮಗೆ ಇಶ್ಯೂ ಇದ್ರೂ ಸಹಿತ ತಾವು ಒಂದು ಫೋನ್ ಕಾಲ್ ಮಾಡಿದ್ರು ಸಾಕು, ನಾವು ಅದಕ್ಕೆ ತಮಗೆ ಸ್ಪಂದನೆ ಕೊಡ್ತೀವಿ. ಯಾವುದೇ ಸಮಸ್ಯೆ.
ಯಾಕೆ ಕರೆಸಿರೋದು ಅಂತಂದ್ರೆ, ನಿಮಗೆ ಒಂದು ಹೋಲ್ಡ್ ಇದೆ ನಿಮ್ಮ ಕಮ್ಯುನಿಟಿನಲ್ಲಾಗಿರ್ಲಿ ಅಥವಾ ನಿಮ್ಮ ಸರೌಂಡಿಂಗ್ಸ್ನಲ್ಲಾಗಿರ್ಲಿ ಅಂತಂದು, ನೀವು ಹೋಗಿ ನಾವು ಇಲ್ಲಿ ಏನೇನು ಮೆಸೇಜಸ್ನ ಪಾಸ್ ಆನ್ ಮಾಡಿರ್ತೀವಿ ನಿಮ್ಮ ಮಸೀದಿಗಳಲ್ಲಿ, ನಿಮ್ಮ ದೇವಸ್ಥಾನಗಳಲ್ಲಿ ಅಥವಾ ನಿಮ್ಮ ಸ್ನೇಹಿತರು ಮತ್ತೆ ಸಂಬಂಧಿಕರು ಯಾರಿರ್ತಾರೆ ಅವರಿಗೆ ಈ ಮಾಹಿತಿಗಳನ್ನ ತಿಳಿಸ್ಬೇಕಾಗುತ್ತೆ. ಆಮೇಲೆ ರಮೇಶ್ ಬಾಬು ಅವ್ರು ಮಾತನಾಡ್ತಾ ಆಗ್ಲೇ ಹೇಳಿದ್ರು, ಸರ್ ಮೊಹಲ್ಲಾ ಕಮಿಟಿ ನಾವು ಮೀಟಿಂಗ್ ಮಾಡ್ತು ಅಂತಂದ್ರೆ ಒಳ್ಳೇದು ಅಂತ. ಸೊ ಒಳ್ಳೆ ಸಜೆಷನ್. ಈಗಾಗಲೇ ಒಂದು 10-12 ದಿನದಿಂದ ನಾವು ಆಗ್ಲೇ ಶುರು ಮಾಡ್ಕೊಂಡಿದೀವಿ. ಎಲ್ಲಾ ಪೊಲೀಸ್ ಠಾಣಾ ವ್ಯಾಪ್ತಿನಲ್ಲೂ ಕೂಡ ಬೀಟ್ ಮೀಟಿಂಗ್ಸ್ ಆರ್ ಮೊಹಲ್ಲಾ ಮೀಟಿಂಗ್ಸ್ ನಾವು ಈಗಾಗಲೇ ಮಾಡ್ತಾ ಇದ್ದೀವಿ. ಎಲ್ಲಿ ಸ್ವಲ್ಪ ಸೆನ್ಸಿಟಿವ್ ಏರಿಯಾಸ್ ಇದೆ ಅಲ್ಲಿ ಇನ್ನೂ ಹೆಚ್ಚು ಇನ್ನ ಮುಂದಿನ ದಿನಗಳಲ್ಲಿ ಇನ್ನು 4-5 ದಿನ ಇರೋದ್ರಿಂದ ಅಟ್ಲೀಸ್ಟ್ 3-4 ದಿನ ಆದ್ರೂ ಸಿಗುತ್ತೆ ನಮಗೆ. ಹೆಚ್ಚಿನ ಫೋಕಸ್ನ ನಾವು ಆ ಸೆನ್ಸಿಟಿವ್ ಏರಿಯಾಸ್ನಲ್ಲಿ ಫೋಕಸ್ ಮಾಡ್ತೀವಿ. ನಮ್ಮ ಪೊಲೀಸ್ ಇಲಾಖೆಯ ವತಿಯಿಂದ ನಾವು ಹೇಳ್ಬೇಕಂತಂದ್ರೆ, ನಮಗೆ ಸಮಸ್ಯೆ ಎಲ್ಲ ಆಗ್ತದೆ ಅಂತಂದು ತಮ್ಗೆ ತಿಳಿಸ್ತು ಅಂತಂದ್ರೆ ನೀವು ಕೂಡ ಕಾಶಿಯಸ್ ಆಗಿರಬಹುದು. ಆಮೇಲೆ ಯಾವುದೇ ರೀತಿ ಸಮಸ್ಯೆ ಆಗದಂಗೆ ನಾವು ಒಟ್ಟುಗೂಡಿ ಅದನ್ನ ಬಗೆಹರಿಸ್ತಕ್ಕಂಥ ಚಾನ್ಸಸ್ ಇರುತ್ತೆ. ಮೊದಲನೇದು, ಈ ಕುರ್ಬಾನಿ ಏನ್ ಕೊಡ್ತೀರಿ ಅಂದ್ರೆ it is a very holy sacrifice. ಆಗ್ಲೇ ಅವರು ನಮ್ಮ ಮುರ್ತುಜಾ ಖಾನ್ ಅವರು ಮಾತಾಡ್ತಾ ಹೇಳಿದ್ರು ಯಾಕೆ ನಾವು ಕುರ್ಬಾನಿ ಕೊಡ್ತೀವಿ ಅಂತ. ಅವರು ಬಹಳ ಆಪ್ಟ್ ಆಗಿ ಹೇಳಿದ್ದಾರೆ. ಕುರ್ಬಾನಿ ಕೊಡ್ತಕ್ಕಂಥ ಸಮಯದಲ್ಲಿ ಅದನ್ನೇನೋ ಒಂದು ಫೋಟೋ ಮಾಡ್ಕೊಳ್ಳೋದು, ವಿಡಿಯೋ ಮಾಡ್ಕೊಳ್ಳೋದು, ಅಥವಾ ಎಲ್ಲೋ ಪಬ್ಲಿಕ್ ಪ್ಲೇಸ್ ಅಲ್ಲಿ ಎಲ್ಲರಿಗೂ ಕಾಣುವ ಅಂತ ರೀತಿನಲ್ಲಿ ಕೊಡ್ತಕ್ಕಂಥದ್ದು. ಆಕ್ಚುಲಿ ಪ್ರೊಸೀಜರ್ ಪ್ರಕಾರ ಒಳಗಡೆ ಯಾರಿಗೂ ಕಾಣದೇ ಇರ್ತಕ್ಕಂಥ ರೀತಿನಲ್ಲಿ ಮಾಡ್ಬೇಕು ಅಂತಾನೆ ಇರೋದು. ಬಟ್ ಏನಂದ್ರೆ ಔಟ್ ಆಫ್ ಇಗ್ನೋರೆನ್ಸ್ ಅಥವಾ ಔಟ್ ಆಫ್ ಇಂಟೆನ್ಷನ್ ಇಲ್ಲೇನೋ ಹೊರಗಡೆ ಬರೋದು, ಅದನ್ನ ವಿಡಿಯೋ ಮಾಡೋದು, ವಿಡಿಯೋ ಮಾಡಿ ಇನ್ನೆಲ್ಲೋ ಅಪ್ಲೋಡ್ ಮಾಡೋದು Instagram ಅಲ್ಲಿ, Twitter ನಲ್ಲಿ, Facebook ನಲ್ಲಿ. ಇದು ಏನಾಗುತ್ತೆ, ಒಂದು ಸ್ಪಾರ್ಕ್ ನ ಕ್ರಿಯೇಟ್ ಮಾಡುತ್ತೆ. ಸ್ಪಾರ್ಕ್ ನ ಕ್ರಿಯೇಟ್ ಮಾಡಿ ಅದು ಮತ್ತೆ ಎಲ್ಲೆಲ್ಲೋ ಶೇರ್ ಆಗಿ ಶೇರ್ ಆಗಿ ಶೇರ್ ಆಗಿ ಇನ್ನೊಂದು ರೀತಿ ಸಮಸ್ಯೆಗಳು ಉದ್ಭವ ಆಗ್ತಕ್ಕಂಥ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ಎಲ್ಲಾ ಮಸೀದಿನಲ್ಲೂ ಕೂಡ ಇವತ್ತು, ನಾಳೆ, ನಾಡಿದ್ದು, ನಾಳೆ ಶುಕ್ರವಾರ ಪ್ರೇಯರ್ಸ್ ಕೂಡ ಇರುತ್ತೆ. ನೀವು ಕ್ಲಿಯರ್ ಕಟ್ ಆಗಿ ಹೇಳ್ಬೇಕು, ಯಾವುದೇ ನೀವು ಕುರ್ಬಾನಿ ಕೊಡುವಾಗ it is a holy thing. ಅದನ್ನ ನೀವೇನು ಪೂಜೆ ಗೀಜೆ ಮಾಡಿಕೊಂಡು ಆನಂತರ ಅದನ್ನ ಸ್ಯಾಕ್ರಿಫೈಸ್ ಕೊಡ್ತೀರಿ, it should be a private thing also. ಅದನ್ನ ಫೋಟೋ ಆಗ್ಲಿ, ವಿಡಿಯೋ ಮಾಡೋದಾಗ್ಲಿ, ಅಥವಾ ಬೇರೆ ಕಡೆಗೆ ಅಪ್ಲೋಡ್ ಮಾಡೋದಾಗ್ಲಿ, ಅಥವಾ ಪಬ್ಲಿಕ್ ಪ್ಲೇಸ್ ನಲ್ಲಿ ಮಾಡೋದಾಗ್ಲಿ ಆಗಿರ್ಲಿ, ಅಥವಾ ಅದನ್ನ ಬೇರೆಯವ್ರಿಗೆ ಒಂದು ನಾವೇನೋ ತೋರಿಸ್ಬೇಕು ಅನ್ನೋ ತರ ಮಾಡ್ತಕ್ಕಂಥದ್ದು, ಇದು ಯಾವುದು ಕೂಡ ಆಗ್ಬಾರ್ದು.
ಅದು ಒಂದು ನಮ್ಮ ಪೊಲೀಸ್ ಇಲಾಖೆ ಕಡೆಯಿಂದ ಇನ್ಸ್ಟ್ರಕ್ಷನ್ಸ್ ಇದೆ, ಅದನ್ನ ತಾವೆಲ್ಲರೂ ಕೂಡ ಪಾಲನೆ ಮಾಡ್ತೀರಿ ಅಂತ ನಾನು ನಂಬ್ಕೊಂಡಿದ್ದೀನಿ. ಮತ್ತೊಂದು ಇಂಪಾರ್ಟೆಂಟ್ ವಿಷಯ ನಮಗೆ ಎಲ್ಲಿ ಲಾ ಅಂಡ್ ಆರ್ಡರ್ ಆಂಗಲ್ ಇರೋದು ಅಂತಂದ್ರೆ, ಈಗ 17, 18, 19 3 ದಿನ ಹಬ್ಬ ಮಾಡ್ತಾರೆ. 80% ಕುರ್ಬಾನಿ ಅಥವಾ ಅದು ಡಿಸ್ಟ್ರಿಬ್ಯೂಷನ್ ಎಲ್ಲನೂ ಕೂಡ 17ನೇ ತಾರೀಕೇನೆ ಮುಗಿದೋಗ್ಬಿಡುತ್ತೆ. ಬಟ್ ಇನ್ನೊಂದು 10%, 20% 18 ಮತ್ತೆ 19ನೇ ತಾರೀಕು ಕೂಡ ಇರುತ್ತೆ. ಅಂದ್ರೆ ಜನರಲಿ ಇರೋದು ಒಂದು, ನಾವೇನು ಕಟ್ ಮಾಡ್ತೀವಿ ಅದನ್ನ 3 ಭಾಗದಂತೆ ಮಾಡ್ಬೇಕಾಗ್ತದೆ. ಒಂದು ನಮಗೋಸ್ಕರ, ಇನ್ನೊಂದು ನಮ್ಮ ಸ್ನೇಹಿತರು ಸಂಬಂಧಿಕರುಗಳಿಗೋಸ್ಕರ, ಇನ್ನೊಂದು ಭಾಗ ಬಡವರು ಯಾರು ಇರ್ತಾರೆ ಅವ್ರಿಗೆ ಕೊಡ್ಬೇಕು ಅಂತಂದು ಪ್ರತೀತಿ ಪ್ರಕಾರ ಇರೋದು. ಅದ್ ನೀವ್ ಏನ್ ಹಂಚ್ಲಿಕ್ಕೆ ಹೋಗ್ತೀರಿ ಅವಾಗ ಎಲ್ಲೋ ಯಾವ್ದೋ ಒಂದು ಕವರ್ನಲ್ಲಿ ಹಾಕೊಂಡು ಹೋಗೋದು, ಅಥವಾ ಅದನ್ನೆಲ್ಲೋ ನಾವು ಕೆಳಗಡೆ ಬೀಳಿಸ್ಬಿಡೋದು, ಅಥವಾ ಇನ್ನೊಂದೆಲ್ಲೋ ಬೇರೆ ವ್ಯಕ್ತಿಗಳಿಗೆ ಅದು ಸ್ವಲ್ಪ ಅಸಹ್ಯವಾಗಿ ಕಾಣ್ತಕ್ಕಂಥ ರೀತಿನಲ್ಲಿ ಬೇಕಂತಂದು ಮಾಡ್ತಕ್ಕಂಥದ್ದು, ಇದನ್ನ ಎಲ್ಲರೂ ಮಾಡ್ತೀರಿ ಅಂತ ನಾನು ಹೇಳ್ತಾ ಇದ್ದೆ. ಎಲ್ಲೋ 0.1% ಅಷ್ಟೇನೆ. ಈಗ ಲಾಸ್ಟ್ ಟೈಮಲ್ಲಿ ಬಕ್ರೀದ್ ಹಬ್ಬ ಮುಗಿದು ನೆಕ್ಸ್ಟ್ 2 ದಿನದ ನಂತರ, ಅಂದ್ರೆ 3ನೇ ದಿನ ಏನು ಕುರ್ಬಾನಿ ಅಥವಾ ಹಬ್ಬ ಆಚರಣೆ ಮಾಡ್ತಕ್ಕಂಥದ್ದು ಇರ್ತದೆ ಶಿಕಾರಿಪುರ ಗ್ರಾಮಾಂತರ ವ್ಯಾಪ್ತಿನಲ್ಲಿ, ಅದು ಒಂದು ಇಶ್ಯೂ ಕ್ರಿಯೇಟ್ ಆಗುತ್ತೆ. ಇಶ್ಯೂ ಕ್ರಿಯೇಟ್ ಆಗಿ ಮತ್ತಲ್ಲೇನೋ ಒಂದು ಕೇಸ್ ಮಾಡ್ಕೊಂಡು ಮತ್ತೆ ಕೌಂಟರ್ ಕೇಸ್ ಎಲ್ಲ ಆಗಿ ಅದು ಬಹಳಷ್ಟು ಸಮಸ್ಯೆಗಳಾಗುತ್ತೆ. ಆ ರೀತಿ ಯಾವುದು ಆಗದಂಗೆ ತಾವು ಈ ಸಲ ನೋಡ್ಕೊಳ್ಬೇಕಾಗ್ತದೆ. ಆಮೇಲೆ ಮುನ್ಸಿಪಾಲಿಟಿ ವತಿಯಿಂದ ಮಾನ್ಯ ಜಿಲ್ಲಾಧಿಕಾರಿಗಳನ್ನು ಕೂಡ ಹೇಳಿದ್ದಾರೆ, ನಮ್ಮ ಅಡ್ಮಿನಿಸ್ಟ್ರೇಷನ್ ಕಡೆಯಿಂದ ಏನೇನ್ ಸಹಕಾರ ನಾವು ಕೊಡಬೇಕು ಎಲ್ಲದನ್ನು ನಾವು ಕೊಟ್ಟೆ ಕೊಡ್ತೀವಿ ಅಂತಂದು. ಯಾವುದು ಇಶ್ಯೂಸ್ ಆಗದಂಗೆ ನೀವು ನೋಡ್ಕೊಳ್ಬೇಕಾಗ್ತದೆ. ಕಳೆದ 3-4 ವರ್ಷಗಳಲ್ಲಿ ಯಾರ್ಯಾರು ಕಿಡಿಗೇಡಿಗಳಿದ್ದಾರೆ, ಏನೇನ್ ಸಮಸ್ಯೆಗಳನ್ನ ಮಾಡಿದ್ದಾರೆ, ಇವರೆಲ್ಲರನ್ನೂ ಕೂಡ ಬೈಂಡ್ ಓವರ್ ಕೂಡ ಮಾಡಿದ್ದೀವಿ. ಅವ್ರ ಮತ್ತೆ ಎಲ್ಲಿದ್ದಾರೆ, ಏನು ಎತ್ತ, ಗಡಿಪಾರ್ ಮಾಡ್ಬೇಕಾ, ಏನು ಎತ್ತ ಅಂತ ನೋಡ್ಕೊಂಡು ಈಗಾಗಲೇ ಕ್ರಮಗಳನ್ನ ತಗೊಂಡಿದ್ದೀವಿ. ಯಾರು ಅಬ್ಸ್ಕಾಂಡಿಂಗ್ ಇದ್ದಾರೆ ಅವ್ರ ಮೇಲೂ ಕೂಡ ನಿಗಾ ಇಡ್ತಾ ಇದ್ವಿ, ಎಲ್ಲಿದ್ದಾರೆ ಅವ್ರು, ಏನು ಎತ್ತ, ಮತ್ತೆ ವಾಪಸ್ ಏನಾದ್ರು ಬರ್ತಾರೆ ಹಬ್ಬದ ಟೈಮಲ್ಲಿ ಅಂತಂದು. ಅದು ಏನ್ ಬಿಗಿ ಮಾಡಬೇಕು ನಮ್ಮ ಇಲಾಖೆ ಕಡೆಯಿಂದ ನಾವು ಮಾಡ್ತೀವಿ. ಇಲ್ಲಿ ಯಾರ್ಯಾರು ಬೈಂಡ್ ಓವರ್ ಅಂತ ಹೇಳಿದ್ನಲ್ಲ, ಅದನ್ನು ಕೂಡ ಮಾಡಿದೀವಿ. ಅಂದ್ರೆ ಲಾಸ್ಟ್ ಒಂದು 3-4 ವರ್ಷದಲ್ಲಿ ಯಾರು ಇದೇ ತರ ಪ್ರವೃತ್ತಿ ಇಟ್ಕೊಂಡಿರ್ತಾರೆ, ಸೊ ನಮ್ಮ ಇಲಾಖೆ ಕಡೆಯಿಂದ ಬೀಟ್ ವ್ಯಾಪ್ತಿಯಲ್ಲಿ ಬೀಟ್ ಜಾರಿಯಾಗಿರಬಹುದು, ಅಥವಾ ಕಂಟಿನ್ಯೂಸ್ ಬಂದೋಬಸ್ತ್ ಆಗಿರ್ಬೋದು, ಅಥವಾ ನಿಮ್ಮ ಪ್ರೇಯರ್ ಮಾಡ್ತಕ್ಕಂಥ ಸ್ಥಳಗಳಲ್ಲಿ ನಮ್ಮ ಜಿಲ್ಲಾದ್ಯಂತ ಒಟ್ಟು 213 ಜಾಗಗಳಲ್ಲಿ ಪ್ರೇಯರ್ಸ್ ಮಾಡ್ತಾರೆ, ಈದ್ಗಾ ಮೈದಾನ ಮತ್ತೆ ಮಸೀದಿಗಳಲ್ಲಿ. 500 ಜನಕ್ಕಿಂತ ಹೆಚ್ಚು ಸೇರ್ತಕ್ಕಂಥದ್ದು 50 ಜಾಗಗಳಿದ್ದಾವೆ. ಸೊ ಅಲ್ಲಿಯೂ ಕೂಡ ಪ್ರತ್ಯೇಕವಾಗಿ ನಾವು ಅಧಿಕಾರಿಗಳನ್ನ ಮತ್ತೆ ಸಿಬ್ಬಂದಿಗಳನ್ನ ನಿಯೋಜನೆ ಮಾಡಿದ್ದೀವಿ. ಎಲ್ಲಾ ರೀತಿ ನಮ್ಮ ಪೊಲೀಸ್ ಇಲಾಖೆಯಿಂದ ನಾವು ತಯಾರಿಗಳನ್ನ ಮಾಡ್ಕೊಂಡಿದ್ದೀವಿ. ಸೊ ಮುಂಚಿತವಾಗಿ ಬಕ್ರೀದ್ ಹಬ್ಬದ ಶುಭಾಶಯಗಳನ್ನ ಕೂಡ ಎಲ್ಲ ನಮ್ಮ ಬಾಂಧವರಿಗೆ ತಿಳಿಸ್ಲಿಕ್ಕೆ ನಾನು ಇಷ್ಟಪಡ್ತೀನಿ. ವಿಜೃಂಭಣೆಯಿಂದ ಹಬ್ಬ ಆಚರಣೆ ಮಾಡಿ, ನಿಮ್ಗೆ ಯಾವ ರೀತಿ ಸಹಕಾರ ಬೇಕು.